ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಮುಖದ ಮೇಲೆ ಭಂಗು, ಕಲೆ ಅಥವಾ ಮುಖದ ಮೇಲೆ ಬಹಳಷ್ಟು ಗುಳ್ಳೆಗಳಾಗಿದೆ, ಪಿಂಪಲ್ಸ್ ಇದೆ, ಜೊತೆಗೆ ಆ ಗುಳ್ಳೆಗಳಿಂದ ನೀರು ಸೋರ್ತಾ ಇದೆ, ಏನು ಮಾಡೋದು, ಮೈಯೆಲ್ಲ ತುರಿಕೆ ಇದೆ, ಹಾಗೆ ಮುಖ ಎಲ್ಲ ತುರಿಸ್ತಾ ಇದೆ. ಇದಕ್ಕೋಸ್ಕರ ನಾನು ಬಹಳ ಸಭೆ ಸಮಾರಂಭ, ಎಲ್ಲೇ ಒಂದು ವಿವಾಹ ಇರ್ಬೋದು, ಹೋಗೋದಕ್ಕೂ ಮುಜುಗರ ಆಗ್ತಿದೆ. ನನ್ನನ್ನೇ ನಾನು ಕನ್ನಡಿಯಲ್ಲಿ ನೋಡ್ಕೊಂಡಾಗ ನನಗೆ ಬೇಸರ ಆಗ್ತಿದೆ, ಇದೆಲ್ಲ ಯಾವಾಗ ಹೋಗುತ್ತಪ್ಪ ಅಂತ. ಖಂಡಿತ ಇದಕ್ಕೆ ಪರಿಹಾರ ಇದೆ. ಯಾಕೆ ಅಂತಂದ್ರೆ ಬಹಳಷ್ಟು ಸಾರಿ ಯೋಚನೆ ಆಗುತ್ತೆ, ಎಲ್ಲ ಮಾಡಿನೂ ಪರಿಹಾರ ಆಗಿಲ್ಲ, ಆದ್ರೆ ಪರಿಹಾರ ಆಗುತ್ತಾ ಅಂತ. ಯಾಕೆ ಅಂದ್ರೆ ಎಷ್ಟೋ ಇದಕ್ಕೋಸ್ಕರ ಡಾಕ್ಟರ್ ಹತ್ರ ಹೋಗಿ ಬಹಳಷ್ಟು ಖರ್ಚು ಮಾಡಿರ್ತೇವೆ, ಅಥವಾ ಅದಕ್ಕೋಸ್ಕರ ಅನೇಕ ಪ್ರಯತ್ನಗಳನ್ನ ಮಾಡಿರ್ತೇವೆ, ಆದ್ರೆ ವಾಸಿ ಆಗಿರಲ್ಲ. ಇದಕ್ಕೋಸ್ಕರ ಕಲರ್ನಲ್ಲಿನೂ ಒಳ್ಳೆ ಸೊಲ್ಯೂಷನ್ ಇದೆ. ಹಾಗಾದ್ರೆ ಯಾವ ಕಲರ್ನ ಬಳಸಬೇಕು, ಜೊತೆಗೆ ಯಾವ ಕ್ರೀಮ್ನ ಉಪಯೋಗಿಸ್ಬೇಕು, ಹಾಗೆ ಆಹಾರವನ್ನ ಯಾವ ಸೇವಿಸ್ಬೇಕು, ಇದೆಲ್ಲವೂ ಸಹಿತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಲಾಗುತ್ತೆ. ಈಗ ಒಂದು ವೇಳೆ ಮುಖದ ಮೇಲೆ pigmentation ಇದೆ, ಅಲ್ಲಲ್ಲಲ್ಲಿ ಕಲೆಗಳಿದೆ, ಭಂಗು ಅಂತ ಏನ್ ಹೇಳ್ತೀವಿ ಆ ಥರ ಇದೆ, ಅದಕ್ಕೆ ನಾವು ಹಾಗಾದ್ರೆ ಯಾವ ಕಲರ್ನ ಉಪಯೋಗಿಸ್ಬೇಕು? ಅದಕ್ಕೋಸ್ಕರ ನಾವು ಪರ್ಪಲ್ ಕಲರ್ನ ಪರ್ಪಲ್ ಕಲರ್ನ ರೈಟ್ ಹ್ಯಾಂಡ್ ಲಿಟ್ಲ್ ಫಿಂಗರ್, ಬಲಗೈ ಕಿರು ಬೆರಳಿನ ಮಿಡಲ್ ಜಾಯಿಂಟ್ ಮಧ್ಯ ಜಾಗದಲ್ಲಿ ರೌಂಡ್ ಸುತ್ತ ಅದನ್ನ ಹಾಕಬೇಕು. ಒಂದು ವೇಳೆ ತಾವು ಅಧಿಕ ತೂಕವನ್ನು ಹೊಂದಿದ್ದಲ್ಲಿ, ನಾನು ವೇಟ್ ಲಾಸ್ಗೆ ಪ್ರಯತ್ನ ಪಡ್ತಿದ್ದೇನೆ, ನನ್ಗೆ ಆಗಲೇ ತುಂಬ ನಾನು ವೇಟ್ ಇದ್ದೇನೆ ಅಂತಂದರೆ, ಆಗ ಅವರು ಈ ಒಂದು ಬಲಗೈ ಕಿರು ಬೆರಳಿನ ಮೇಲಿನ ಭಾಗದಲ್ಲಿ ಏನ್ ಚಿತ್ರದಲ್ಲಿ ತೋರಿಸಿರುವಂತೆ ಆ ರೀತಿ ಪರ್ಪಲ್ ಕಲರ್ನ ಹಾಕೋಬೋದು. ಇಲ್ಲ ನಾನು ತೆಳ್ಳಗಿದ್ದೇನೆ ಅನ್ನುವಂಥವ್ರು ಬಲಗೈ ಒಂದು ಮಧ್ಯದ ಜಾಯಿಂಟ್ ಏನಿದೆ ಕಿರು ಬೆರಳಿಂದು ಅದಕ್ಕೆ ಪರ್ಪಲ್ ಹಾಕೋಬೋದು. ಒಂದು ವೇಳೆ ಮುಖ ತೆಳ್ಳಗಿದ್ದು ಸುಕ್ಕಾಗ್ತಾ ಇದೆ, ಆ ನೆರಿಗೆ ನೆರಿಗೆ ಬೀಳ್ತಾ ಇದೆ, ಅದಕ್ಕೆ ಇದೇ ಸೇಮ್ ಜಾಯಿಂಟ್ಗೆ ಅಂದ್ರೆ ಬಲಗೈ ಕಿರುಬೆರಳು ಮಧ್ಯ ಜಾಯಿಂಟ್ಗೆ ಮಿಡಲ್ ಜಾಯಿಂಟ್ಗೆ ತಾವು ಯೆಲ್ಲೋ ಕಲರ್ನ ಹಾಕೋಬಹುದು. ಅದೇ ರೌಂಡ್ ಆಗಿ ಸುತ್ತ ಯೆಲ್ಲೋ ಕಲರ್ನ ಹಾಕೋಬಹುದು. ಒಂದು ವೇಳೆ ಇಲ್ಲ ನನಗೆ ತುರಿಕೆ ಇದೆ, ಇನ್ಫೆಕ್ಷನ್ ಇದೆ, ಬಹಳಷ್ಟು ತುರಿಕೆ ಆಗ್ತಾ ಇದೆ, ಮೈಯೆಲ್ಲ ತುರಿಕೆ ಇದೆ, ಜೊತೆಗೆ ಮುಖ ಕೂಡ ತುರಿಕೆ ಇದೆ ಅಂದ್ರೆ ಆಗ ಅಲ್ಲಿ ಅದೇ ಒಂದು ಮಿಡಲ್ ಜಾಯಿಂಟ್ಗೆ ಬಲಗೈ ಕಿರುಬೆರಳು ಮಿಡಲ್ ಜಾಯಿಂಟ್ ಅಥವಾ ಮಧ್ಯ ಒಂದು ಆ, ಏನು ಒಂದು ಜಾಯಿಂಟ್ ಅಂತ ಹೇಳ್ತೀವಿ, ಮಧ್ಯ ಭಾಗ ಏನ ಹೇಳ್ತೀವಿ, ಅಲ್ಲಿ ಏನ್ ಮಾಡ್ಬೋದು, ಬ್ಲ್ಯಾಕ್ ಕಲರ್ನ ಹಾಕೋಬಹುದು. ಒಂದು ವೇಳೆ ಇಲ್ಲ, ನನಗೆ ತುಂಬ ಡ್ರೈ ಅನ್ನಿಸ್ತಾ ಇದೆ ಸ್ಕಿನ್ನು, ಆ ಶರೀರನೂ ಸಹಿತ ಸ್ವಲ್ಪ ಡ್ರೈ, ಮುಖನೂ ಡ್ರೈ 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 ಒಣ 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 ಅಂತ ಅನ್ನಿಸ್ತಾ ಇದೆ. ಅಂಥ ಸಂದರ್ಭದಲ್ಲಿ ಅದನ್ನು ಸ್ವಲ್ಪ ಮಾಯಿಶ್ಚರ್ ಮಾಡೋದಕ್ಕೆ ಅಲ್ಲಿ ಅದೇ ಭಾಗದಲ್ಲಿ ಏನು ಮಾಡ್ಕೋಬೋದು, ಈಗ ಕೆಲವರಿಗೆ ಸ್ಕಿನ್ನಿಗೆ ಇರಲ್ಲ, ಮುಖಕ್ಕಷ್ಟೇ ಡ್ರೈ ಡ್ರೈ ಅನ್ನಿಸ್ತಾ ಇರತ್ತೆ. ಅಂಥ ಸಂದರ್ಭದಲ್ಲಿ ಎಡಗೈ ಕಿರು ಬೆರಳಿನ ಉಗುರಿನ ಕೆಳಗಡೆಗೆ ಸ್ಕೈ ಬ್ಲೂ ಹಾಕೋಬಹುದು. ಒಂದು ವೇಳೆ ಇಲ್ಲ ನನಗೆ ಫುಲ್ ಏನಿದೆ ಮೈ ತುಂಬ ತುಂಬಾನೇ ಡ್ರೈ ಇದೆ ಅಂತಂದಲ್ಲಿ ಮಾತ್ರ ಒಂದು ದಿನ ಸ್ಕೈ ಬ್ಲೂವನ್ನು ಸ್ಕೈ ಬ್ಲೂವನ್ನು ಹಚ್ಚಿ ಆ ನಂತರ ಒಂದು ನಾಲ್ಕು ದಿನ ಬಿಟ್ಟು ಈ ರೀತಿ ಸ್ಕೈ ಬ್ಲೂ ಮತ್ತೆ ಹಚ್ಬೋದು. ಆದರೆ ಬಹಳಷ್ಟು ಹಚ್ಚೋದನ್ನು ಬೇಡ, ದೇಹದಲ್ಲಿ ಅದು ಉಷ್ಣತೆಯನ್ನು ಕೆಲವೊಮ್ಮೆ ಹುಟ್ಟು ಹಾಕತ್ತೆ. ಅದಕ್ಕೋಸ್ಕರ ತಾವು ಏನು ಮಾಡ್ಬೋದು, ಅದರ ಬದಲಿಗೆ ಎಡಗೈ ಕಿರುಬೆರಳಿನ ಒಂದು ಉಗುರು ಇದೆ, ಆ ಒಂದು ಉಗುರಿನ ಕೆಳಭಾಗದಲ್ಲಿ ಸ್ಕೈ ಬ್ಲೂವನ್ನು ಹಚ್ಚಬಹುದು. ನಂತರ ಈಗ ಕೆಲವ್ರಿಗೆ ಮುಖದಲ್ಲಿ ತುಂಬ ಪಿಂಪಲ್ಸ್ ಆಗಿದೆ, ಅದೆಲ್ಲ ನೀರು ತುಂಬಿಕೊಂಡಿದೆ, ಪಸ್ಸಾಗಿದೆ, ಕೆಳ ಸುರಿತಾ ಇದೆ, ಈ ರೀತಿ ಇದ್ದಲ್ಲಿ ಆಗ ಏನು ಮಾಡೋದು ಅಂತಂದರೆ ಬಲಗೈ ಕಿರುಬೆರಳಿನ ಮಧ್ಯ ಜಾಯಿಂಟ್ನಲ್ಲಿ ಏನು ಮಿಡಲ್ ಜಾಯಿಂಟ್ ಇದೆ ಅದರ ಸುತ್ತ ಡಾರ್ಕ್ ಬ್ಲೂ ಕಲರನ್ನು ಹಚ್ತಕ್ಕಂಥದ್ದು. ಇದರ ಜೊತೆಗೆ ಕಲೆನೂ ಇದ್ದಲ್ಲಿ ಪರ್ಪಲ್ ಜೊತೆಗೆ ಇವೆಲ್ಲ ಕಲರ್ನ ಉಪಯೋಗಿಸ್ಬೋದು. ಹೀಗೆ ಅನೇಕ ಕಲರ್ಗಳಲ್ಲಿ ನಾವು ನಮ್ಮ ಸ್ಕಿನ್ನನ್ನು ಕಾಪಾಡ್ಕೋಬೋದು, ನಮ್ಮ ಮುಖವನ್ನು ಸುಂದರ ಮಾಡ್ಕೋಬೋದು. ಇದರ ಜೊತೆಗೆ ಹಾಗಾದರೆ ಯಾವ ಕ್ರೀಮ್ನ ನಾವು ಉಪಯೋಗಿಸ್ಬೋದು? ಈಗ pigmentation ಇದೆ, ಮುಖದಲ್ಲಿ ಭಂಗು ಇದೆ, ಕಲೆ ಇದೆ ಅಂತಂದ್ರೆ ಪ್ರತಿನಿತ್ಯ ಮುಖಕ್ಕಾಗಿ ಮುಖವನ್ನ ಚೆನ್ನಾಗಿ ತೊಳೆದುಕೊಂಡು ಇಂಡಸ್ ವ್ಯಾಲಿಯವರ ಇಂಡಸ್ ವ್ಯಾಲಿಯವರ ಇದು ಬ್ರೈಟನಿಂಗ್ ಡಿ pigmentation ಜೆಲ್ ಇದನ್ನ ತಾವು ಉಪಯೋಗಿಸ್ಬೋದು. ಆ, ಇದು ಏನಂತಂದ್ರೆ ಆರ್ಗ್ಯಾನಿಕ್ ಪ್ರಾಡಕ್ಟು, ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸು ಮಿಕ್ಸ್ ಆಗಿರಲ್ಲ. ಅದು ಪ್ಯೂರ್ ಆಗಿ ಆರ್ಗ್ಯಾನಿಕ್ ಪ್ರಾಡಕ್ಟ್ ಇರೋದ್ರಿಂದ ತಮ್ಮ ಒಂದು ಮುಖಕ್ಕೆ ಇದು ಶೈನಿಂಗ್ ಅನ್ನ ಕೊಡೋದಲ್ಲದೆ ಮುಖದ ಕಲೆ ಮತ್ತೆ ಭಂಗು ಇದನ್ನೆಲ್ಲ ನಿವಾರಣೆ ಮಾಡುತ್ತೆ. ಕನಿಷ್ಠ ಒಂದೂವರೆಯಿಂದ ಎರಡು ತಿಂಗಳ ಕಂಪ್ಲೀಟ್ ಆಗಿ ಹೋಗೋದಕ್ಕೆ ಬೇಕಾಗುತ್ತೆ. ಆದರೆ ಇದರ ಒಂದು ಬೆಲೆ ಕಡಿಮೆನೇ ಇದೆ, ಅದಕ್ಕೆ ಪ್ರತಿನಿತ್ಯ ಇದನ್ನ ನಾವು ಉಪಯೋಗಿಸ್ಬೋದು.
ಅದೇ ರೀತಿ ಇದು ತೋರಿಸ್ತಕ್ಕಂಥ ಈಗ ಎಲ್ಲ ಪ್ರಾಡಕ್ಟ್ಗಳು ಯಾವುದೋ ರೀತಿ ಸ್ಪಾನ್ಸರ್ಡ್ ಮಾಡಿಲ್ಲ. ಇದು ಒಂದು ಉಪಯೋಗಿಸಿ ನೋಡಿದ ನಂತರ ತಮಗೆ ಹೇಳ್ತಾ ಇದೆ. ಹಾಗೆ ನಂತರ ನಾವು ಈಗ ಪ್ರತಿನಿತ್ಯ ನನ್ನ ಮುಖಕ್ಕೆ ಒಂದು ಮಾಯಿಶ್ಚರ್ ಕೊಡಬೇಕು, ಮುಖ ಚೆನ್ನಾಗಿರ್ಬೇಕು, ಚೆನ್ನಾಗಾಗಬೇಕು ಅನ್ನೋದಕ್ಕೆ ಏನಾದರೂ ಬಳಸ್ತಿದ್ದಲ್ಲಿ ಜಸ್ಟ್ ಹರ್ಬ್ಸ್ ಜಸ್ಟ್ ಹರ್ಬ್ಸ್ರವರ ತಾವು ಪ್ರಾಡಕ್ಟ್ನ ಉಪಯೋಗಿಸ್ಬೋದು. ಇದರಲ್ಲಿ ಸ್ವಲ್ಪ ಏನಿರುತ್ತೆ, ಕೇಸರಿ ಇರುತ್ತೆ, ಹಾಗೆಯೇ ಸ್ವಲ್ಪ ಒಂದು ಚಿನ್ನದ ಅಂಶ ಇರುತ್ತೆ. ಇದು ಕೂಡ ಜಸ್ಟ್ ಹರ್ಬ್ಸ್ರವರ ಪ್ರಾಡಕ್ಟು, ಕಂಪ್ಲೀಟ್ ಆಗಿ ಆರ್ಗ್ಯಾನಿಕ್ ಪ್ರಾಡಕ್ಟು, ಯಾವುದೇ ಹೆದರಿಕೆ ಇಲ್ಲದೆ ಮುಖದ ಮೇಲೆ ಅಪ್ಲೈ ಮಾಡ್ಬೋದು. ಇದೆರಡು ಪ್ರಾಡಕ್ಟ್ಗಳನ್ನು ನಾವು ಪ್ರತಿನಿತ್ಯ ನಮ್ಮ ತ್ವಚೆಗೆ ಹಚ್ಕೋಬೋದು. ಇನ್ನು ನಾವು ಮೇಕಪ್ ಮಾಡಿಕೊಂಡು ಎಲ್ಲಾದರೂ ಹೋಗಬೇಕು, ಯಾವುದಾದ್ರೂ ಸಭೆ ಸಮಾರಂಭಗಳಿಗೆ ಹೋಗಬೇಕು ಅಂತಂದಾಗ ತುಂಬ ಕೆಮಿಕಲ್ಸ್ ಪ್ರಾಡಕ್ಟ್ಸನ್ನು ಯೂಸ್ ಮಾಡೋದ್ರಿಂದ ಮುಖಕ್ಕೆ ಏನಾಗುತ್ತೆ ಅಂದರೆ ಚರ್ಮ ನಂತರ ನಂತರದಲ್ಲಿ ಸುಕ್ಕುಗಟ್ಟುತ್ತೆ, ಹಾಳಾಗತ್ತೆ, ಕೆಟ್ಟದಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾವು ಆ ಒಂದು ಬೇರೆ ಬೇರೆ ಪ್ರಾಡಕ್ಟ್ಸನ್ನು ಉಪಯೋಗಿಸೋ ಬದಲು ಇದು ಪ್ರೈಮರ್ ರೂಬಿಯವರದ್ದು, ರೂಬಿಯವರ ಈ ಪ್ರೈಮರನ್ನು ಉಪಯೋಗಿಸ್ಬೋದು. ಅತ್ಯಂತ ಚೆನ್ನಾಗಿ ಇದು ಮುಖಕ್ಕೆ ನೀಟಾಗಿ ಕೂತ್ಕೊಳ್ಳುತ್ತೆ. ಜೊತೆಗೆ ಈ ಪ್ರೈಮರ್ ಏನಿದೆ ಇದು ಸ್ವಲ್ಪ ರೂಬಿಯವರದ್ದು ಕಾಸ್ಟ್ಲಿ ಇರುತ್ತೆ. ಅದಕ್ಕೆ ಇದನ್ನು ಯಾವಾಗಾದರೂ ಒಮ್ಮೆ ಈ ಥರ ಹೊರಗಡೆ ಹೋಗುವಾಗ ನಾವು ಉಪಯೋಗಿಸ್ಕೋಬೋದು. ಆದರೆ ರೂಬಿಯವರ ಪ್ರಾಡಕ್ಟು ಇದು ಕಂಪ್ಲೀಟ್ ಆರ್ಗ್ಯಾನಿಕ್ ಪ್ರಾಡಕ್ಟ್ ಇರುತ್ತೆ. ಇನ್ನು ನೆಕ್ಸ್ಟು ಪ್ರೈಮರ್ ಆಯಿತು, ಕಂಡೀಷ್ನರು. ಕಂಡೀಷ್ನರು ಸಹಿತವಾಗಿ ರೂಬಿಯವರ ಕಂಡೀಷ್ನರು, ಇದರಲ್ಲಿ ನಮ್ಮ ಒಂದು ಚರ್ಮಕ್ಕೆ ಅನುಗುಣವಾಗಿ ವೆರೈಟಿ ಒಂದು ಕಲರ್ನಲ್ಲಿ ಕಂಡೀಷ್ನರ್ ಇರುತ್ತೆ. ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಇರುತ್ತೆ, ಯಾವುದೇ ರೀತಿಯ ಇದರಲ್ಲಿ ಕೆಮಿಕಲ್ಸ್ ಇರಲ್ಲ. ಅದಕ್ಕೆ ಈ ಒಂದು ಪ್ರಾಡಕ್ಟ್ನ ನಾವು ಏನು ಒಂದು ಕಂಡೀಷ್ನರ್ ಇದೆ ಅದನ್ನು ನಾವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದನೂ ಸಹಿತ ನಮಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಆದರೆ ಇದು ಕೂಡ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ನಾವು ಎಲ್ಲಾದರೂ ಅಪರೂಪಕ್ಕೊಮ್ಮೆ ಇವನ್ನ ಮುಖದ ಮೇಲೆ ಅಪ್ಲೈ ಮಾಡ್ಬೋದು. ಜೊತೆಗೆ ರೂಬಿಯವರ ಇನ್ನೊಂದು ಪ್ರಾಡಕ್ಟ್ ಇದು ಹೈಲೈಟರ್. ಈ ಹೈಲೈಟರನ್ನು ನಾವು ಉಪಯೋಗಿಸ್ಬೋದು. ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್. ತಮ್ಗೆ ಗೊತ್ತಿದೆ ಆರ್ಗ್ಯಾನಿಕ್ ಅಂದಾಗ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಅದಕ್ಕೆ ಇದನ್ನೆಲ್ಲವನ್ನ ನಾವು ಯಾವಾಗಲಾದರೂ ಒಮ್ಮೆ ಬೇಕನ್ಸಿದ್ರೆ ಉಪಯೋಗಿಸ್ಕೋಬೋದು. ಇಲ್ಲ ಅಂತಂದರೆ ಇಂಡಸ್ ವ್ಯಾಲಿಯವರ ಏನು ಒಂದು ಡಿಪಿಗ್ಮೆಂಟೇಷನ್ ಜೆಲ್ ಮತ್ತು ಜಸ್ಟ್ ಹರ್ಬ್ಸ್ರವರದ್ದು ನಾವು ಮಾಯಿಶ್ಚರ್ ಮಾಡೋದಕ್ಕೆ ಕ್ರೀಮನ್ನು ನಾವು ಹಚ್ಕೋಬೋದು ಡೈಲಿ ಹಚ್ಕೊಳ್ಳೋದಿದ್ರೆ. ಆ ಡಿಪಿಗ್ಮೆಂಟೇಷನ್ ಜೆಲ್ ಇಂಡಸ್ ವ್ಯಾಲಿ ಅವರದ್ದು ನಮ್ಮ ಪ್ರತಿನಿತ್ಯ ಹಚ್ಚೋದ್ರಿಂದ ಮುಖ ನೀಟಾಗತ್ತೆ, ಕಲೆ ಎಲ್ಲ ಹೋಗಿ ನೀಟಾಗತ್ತೆ. ಜೊತೆಗೆ ಹಾಗಾದರೆ ನಾವು ಯಾವ ಕಣ್ಣಿಗೆ ಯಾವ ಒಂದು ಕಾಡಿಗೆಯನ್ನು ಹಚ್ಬೋದು ಅಂತಂದರೆ, ಇದಕ್ಕೆ ಅತ್ಯಂತ ಒಂದು ಕಡಿಮೆ ಬೆಲೆಯಲ್ಲಿ ಮಾಮಾ ಅರ್ಥರವರದ್ದು ಸಿಗತ್ತೆ, ಇದನ್ನು ಹಚ್ಬೋದು. ಇದು ಯಾವುದು ಕಣ್ಣಿಗೆ ಉರಿ ಆಗಲ್ಲ. ಅದೇ ರೀತಿ ನಾವು ಜೊತೆಗೆ ನಮಗೆ ಏನು ಅಂತಂದರೆ ಲ್ಯಾಶ್ ಕೇರನ್ನು ಉಪಯೋಗಿಸ್ಬೇಕು ಅಂತಂದರೆ ಅದು ಕೂಡ ಮಸ್ಕಾರ, ಮಸ್ಕಾರವನ್ನು ನಾವು ಈ ಒಂದು ಮಾಮಾ ಅರ್ಥರವರದ್ದು ಉಪಯೋಗಿಸ್ಬೋದು. ಇದು ಸಹಿತ ನಮಗೆ ಯಾವುದೇ ರೀತಿಯ ಒಂಥರ ಕಣ್ಣಲ್ಲಿ ಉರಿ ಮತ್ತೆ ತುಂಬ ಏನಾಗುತ್ತೆ ಕಣ್ಣಲ್ಲೆಲ್ಲ ಕೆಂಪಾಗೋದು ಆ ಥರ ಆಗಲ್ಲ. ಜೊತೆಗೆ ಮಾಮಾ ಅರ್ಥರವರದ್ದೇ ಲಿಪ್ಸ್ಟಿಕ್ಕನ್ನು ಸಹಿತ ಉಪಯೋಗಿಸ್ಬೋದು. ಇದೇ ಎಲ್ಲ ಸಹಿತ ಯಾವುದೇ ರೀತಿ ಹಾರ್ಮ್ಫುಲ್ ಇರಲ್ಲ ನಮಗೆ. ಇದನ್ನು ಉಪಯೋಗಿಸಿದಾಗ ಸ್ಕಿನ್ಗೆ, ನಮ್ಮ ಸ್ಕಿನ್ನು ಸಹಿತ ಚೆನ್ನಾಗಿರತ್ತೆ. ಇದರ ಜೊತೆಯಲ್ಲಿ ಆಹಾರವನ್ನು ನಾವು ಯಾವ ರೀತಿ ಉಪಯೋಗಿಸ್ಬೇಕು, ಯಾಕೆ ಅಂತಂದರೆ ನಾವೇನನ್ನ ತಿಂತೀವಿ, ಕೆಲವೊಮ್ಮೆ ಆ ಹೀಟ್ ಪದಾರ್ಥಗಳನ್ನ ತಿಂದರೆ ಕೆಲವರಿಗೆ ಮುಖದ ಮೇಲೆ ಪಿಂಪಲ್ಸ್ ಆಗೋದು ಅಥವಾ ಕಲೆಗಳಾಗೋದು ಆಗುತ್ತೆ. ಕೆಲವರಿಗೆ ಚೆನ್ನಾಗಿ ಇಲ್ಲ ನಾನು ತುಂಬ ತಣ್ಣಗೆ ಮಾಡ್ಕೋಬೇಕು, ನನ್ನ ಬಾಡಿ ಕೂಲ್ ಮಾಡ್ಕೋಬೇಕು ಅಂತ ಅತಿಯಾಗಿ ಕೂಲ್ ಮಾಡಿಕೊಂಡ್ರು ಸಹಿತ ಪಿಂಪಲ್ಸ್ ಆಗಿ ಅಲ್ಲಲ್ಲಿ ನೀರಾಗಿ ಜೊತೆಗೆ ಆ ಒಂದು ಕೀವು ಎಲ್ಲ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಕೆಲವರಿಗೆ ಕರಿದ ಪದಾರ್ಥಗಳನ್ನ ತಿಂದರೆ ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಮುಖದಲ್ಲಿ ಒಂದು ವೇಳೆ ಕೆಂಪಗೆ ಅಥವಾ ಆ ಥರ ರ್ಯಾಶ್ ಆಗಿದ್ರೆ, ಕೆಂಪಿಗೆ ರ್ಯಾಶ್ ಆಗಿದ್ರೆ ಅಥವಾ ಗುಳ್ಳೆ ಕೆಂಪಾಗಿದ್ರೆ ಆಗ ಅದರೊಳಗಡೆ ಕೀವಿರಬಾರ್ದು, ನೀರಿರಬಾರ್ದು. ಅಂಥ ಸಂದರ್ಭದಲ್ಲಿ ಬಾಡಿ ಹೀಟಿಂದ ಆಗಿದೆ. ಆಗ ನಮಗೆ ನಾವು ನಮ್ಮ ಹೊಟ್ಟೆಯನ್ನು ತಂಪಾಗಿಡಬೇಕು. ಇದಕ್ಕೆ ಮುಸಂಬಿ ಜ್ಯೂಸನ್ನು ವಾರದಲ್ಲಿ ಎರಡು ಬಾರಿ ಅಥವಾ ಮೂರು ಬಾರಿ ಕುಡಿದ್ರೆ ನಮ್ಮ ಒಂದು ಬಾಡಿ ಕೂಲ್ ಆಗಿಬಿಡತ್ತೆ. ಒಂದು ಎರಡು ವಾರ ಆ ರೀತಿ ಮಾಡಿದ್ರೆ ಸಾಕು. ಆ, ಸಾಕಷ್ಟು ಏನಾಗ್ಬಿಡುತ್ತೆ, ಆ ಒಂದು ಪಿಂಪಲ್ಸ್ ತನ್ನಿಂದ ತಾನೇ ಮಾಯ ಆಗತ್ತೆ. ಒಂದು ವೇಳೆ ಅದು ಆ ಪಿಂಪಲ್ಸು ಒಳಗಡೆಗೆ ನೀರಿದ್ದು ಕೀವಾಗಿದ್ರೆ ಅಂಥ ಸಂದರ್ಭದಲ್ಲಿ ಬಾಡಿಯಲ್ಲಿ ಏನಿದೆ ಜಾಸ್ತಿ ನೀರಿನ ಅಂಶ ಇದೆ ಅಂತ ಅರ್ಥ. ಆಗ ಅದನ್ನು ಕಡಿಮೆ ಮಾಡೋದಕ್ಕೆ ನಾವು ಸ್ವಲ್ಪ ಉಷ್ಣವಾಗಿರುವಂತಹ ಆಹಾರಗಳನ್ನು ಸೇವಿಸ್ಬೋದು. ಅದಕ್ಕೆ ಅಂತಹ ಒಂದು ಪದಾರ್ಥಗಳನ್ನು ಸೇವಿಸ್ತಾ ಬಂದರೆ ಆ ಒಂದು ನೀರನ್ನೋದು ಒಣಗ್ತಾ ಬರುತ್ತೆ ಮುಖದಲ್ಲಿ. ಆ ಒಂದು ನಂತರ ನಾವು ಈ ಥರ ಕಲರು ಕ್ರೀಮ್ಗಳನ್ನ ಅಪ್ಲೈ ಮಾಡಿದಾಗ ಅದರಿಂದ ನಮಗೆ ಏನಾಗುತ್ತೆ, ಬೆನಿಫಿಟ್ ಸಿಗುತ್ತೆ. ಅದೇ ರೀತಿ ಮುಖದಲ್ಲಿ ನಾವು ಆದಷ್ಟು ಅಲರ್ಜಿ, ತುರಿಕೆ ಇಂಥದ್ದೆಲ್ಲ ಇದ್ದಾಗ ನಮಗೆ ಗೊತ್ತಿದೆ, ಬದನೆಕಾಯಿ ಮತ್ತು ಈ ಆಲೂಗಡ್ಡೆ ಅದನ್ನೆಲ್ಲ ನಾವು ತಿನ್ನಬಾರ್ದು. ಈ ರೀತಿ ನಾವು ಆಹಾರವನ್ನು ಉಪಯೋಗಿಸ್ತಾ ಬಂದಲ್ಲಿ ಕಲರು, ಈ ಕ್ರೀಮು ಮತ್ತು ಆಹಾರ ಇವನ್ನ ಉಪಯೋಗಿಸ್ತಾ ಬಂದರೆ ನಾವು ನಮ್ಮ ಚರ್ಮವನ್ನು ತುಂಬ ಚೆನ್ನಾಗಿ ಇಟ್ಕೋಬೋದು, ಮುಖವನ್ನು ಚೆನ್ನಾಗಿ ಇಟ್ಕೋಬೋದು. ಎಲ್ಲ ಸಭೆ ಸಮಾರಂಭ, ಮದುವೆ, ಫಂಕ್ಷನ್ ಎಲ್ಲ ಕಡೆ ಹೋಗ್ಬೋದು. ಆ ಜೊತೆಗೆ ನಮ್ಮ ಒಂದು ಮುಖದ ಸೌಂದರ್ಯದಿಂದ ಆ ಮುಖದಲ್ಲಿರುವಂತಹ ಕಾಂತಿಯನ್ನು ಕೂಡ ಹೆಚ್ಚಿಸ್ಕೋಬೋದು. ಈಗ Indradhanuhu Astro Care, Indradhanuhu Astro ಮತ್ತು ಲೈಫ್ ಕೇರ್ ಅಂತ ಬದಲಾಗಿದೆ. ಆ ಇದಕ್ಕೆ ಕಾರಣ ಅಸ್ಟ್ರಾಲಜಿ, ನ್ಯೂಮರಾಲಜಿ, ವಾಸ್ತು ಹಾಗೆಯೇ ಕಾಸ್ಮಿಕ್ ಎನರ್ಜಿಯ ವಿಷಯಗಳ ಜೊತೆಗೆ ತಮಗೆ ಒಂದು ಜೀವನಕ್ಕೆ ಸಂಬಂಧಪಟ್ಟಂತಹ ಒಂದು ವಿಶೇಷ ಮಾಹಿತಿಗಳು ಜೊತೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಕಾಯಿಲೆಗಳಿಗೆ ಸಂಬಂಧಪಟ್ಟಂತಹ ಅದನ್ನ ನಾವು ಯಾವ ರೀತಿ ವಾಸಿ ಮಾಡ್ಕೊಳ್ಬೋದು ಸುಲಭವಾಗಿ, ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು ಕೂಡ ಈಗ ಈ ರೀತಿ ಹಲವಾರು ವಿಚಾರಗಳು ಇನ್ಮುಂದೆ ಇದು ಒಂದೇ ಚಾನಲ್ದಲ್ಲಿ, ಒಂದೇ ಚಾನಲ್ ಮುಖಾಂತರ ತಮಗೆ ಲಭ್ಯ ಆಗಲಿದೆ. ಅದಕ್ಕೋಸ್ಕರ ತಾವು ಈ ಒಂದು ಚಾನಲ್ನನ್ನ ವೀಕ್ಷಿಸಿ. ಮಂಗಳವಾರ, ಶುಕ್ರವಾರ ಸಾಮಾನ್ಯವಾಗಿ ವಿಡಿಯೋವನ್ನು ಅಪ್ಲೋಡ್ ಮಾಡಲಾಗುತ್ತೆ ಎಂಟು ಗಂಟೆಗೆ. ತಾವು ಇದನ್ನ ವೀಕ್ಷಿಸಿ, ಜೊತೆಯಲ್ಲಿ ತಾವು ಇದನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ತಮಗೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಎಲ್ಲ ಮಾಹಿತಿಗಳು ತಮಗೆ ಆ ಒಂದು ನೋಟಿಫಿಕೇಶನ್ ಮೂಲಕ ಬರುತ್ತೆ. ಹಾಗಾಗಿ ಇನ್ ಮುಂದೆ ಈ ಒಂದೇ ಚಾನಲ್ದಲ್ಲಿ ಹಲವಾರು ವಿಷಯಗಳನ್ನ ವೀಕ್ಷಿಸಲು ರೆಡಿಯಾಗಿರಿ. ಇದಾಗಿತ್ತು ಇವತ್ತಿನ ಒಂದು ಚರ್ಮದ ಕಾಳಜಿಯ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.